ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಇಲ್ಲಿದೆ ಕೆಲವು ಸೂಪರ್ ಫುಡ್. ಹವಾಮಾನ ಬದಲಾದಂತೆ ಮನುಷ್ಯನ ಆರೋಗ್ಯ ಕೂಡ ಬದಲಾಗುತ್ತೆ. ಹವಾಮಾನಕ್ಕೆ ತಕ್ಕಂತೆ ಒಂದೊಂದು ಆಹಾರ ಪದ್ಧತಿಗಳಲ್ಲಿ ಬದಲಾವಣೆಗಳನ್ನ ಮಾಡಿಕೊಳ್ಬೇಕಾಗುತ್ತೆ. ಆದರೆ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚಾದರೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಕಾಡುವುದು ಕಡಿಮೆ. ಇವತ್ತು ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಆಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊಸರು ಪೊಟ್ಯಾಷಿಯಂ ಜೊತೆಗೆ ಸತು, ವಿಟಮಿನ್ ಬಿ ಟ್ವೆಲ್ವ್ ಮತ್ತು ಕ್ಯಾಲ್ಸಿಯಂ ಅನ್ನ ಪೂರೈಸುವುದರ ಜೊತೆಗೆ ಕರುಳಿನ ಆರೋಗ್ಯವನ್ನ ಮೊಸರು ಹೆಚ್ಚಿಸುತ್ತೆ. ಪಾಲಕ್ ಸೊಪ್ಪು vitamin A, vitamin C, folate, ಕಬ್ಬಿಣ ಮತ್ತು ಮಧ್ಯಮ ಪ್ರಮಾಣದ ಸತುವಿನ ಸಮೃದ್ಧ ಮೂಲವಾಗಿರುವಂತಹ ಪಾಲಕ್ ರೋಗನಿರೋಧಕ ಕೋಶಗಳ ಕಾರ್ಯವನ್ನ ಉತ್ತಮವಾಗಿ ನಿರ್ವಹಿಸುತ್ತೆ. ಹಾಗೆ ಮಶ್ರೂಮ್ ಕೂಡ ಆಗಿದೆ. ಬಾದಾಮಿ ವಿಟಮಿನ್ ಇ, ಸತು, ಮೆಗ್ನೀಷಿಯಂ ಮತ್ತು ಆರೋಗ್ಯಕರ ಕೊಬ್ಬುಗಳಿಂದ ಸಮೃದ್ಧವಾಗಿರುವಂತಹ ಬಾದಾಮಿ ಜೀವಕೋಶಗಳನ್ನ ಆಕ್ಸಿಡೇಟಿವ್ ಹಾನಿಯಿಂದ ರಕ್ಷಿಸುತ್ತೆ. ಕುಂಬಳಕಾಯಿ ಬೀಜ ಕೂಡ ಸತು, ಮೆಗ್ನೀಷಿಯಂ, ಕಬ್ಬಿಣ ಮತ್ತು ವಿಟಮಿನ್ ಇ ಸಮೃದ್ಧವಾಗಿದ್ದು ರೋಗನಿರೋಧಕ ಶಕ್ತಿಯನ್ನ ಬಲಪಡಿಸಲು ಹಾಗೆ ಉರಿಯೂತವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.